ಸೇಮ್ ಅವರು ಯಾರು ಸೇಮ್ ಅವರೇ ಹೇಳ ಸರ್ ಮಾಹಿತಿ ಸಿಕ್ಕಿರ್ಬೇಕಲ್ಲ ಒಬ್ಬರು ಮುಖ್ಯ ವ್ಯಕ್ತಿಗಳಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳಿದೆ ಸರ್ ಅಂದರೆ ಏನಾದರೂ ಆಧಾರ್ ಇರಬೇಕಲ್ಲ ಆಧಾರ ಇದ್ದಾಗ ಹೇಳಿದ್ರು ಐವತ್ತು ಶಾಸಕರಿಗೆ ಐವತ್ತೈವತ್ತು ಕೋಟಿ ಕೋಟಿ ಐವತ್ತು ಶಾಸಕರಿಗೆ ಅವರು ಐವತ್ತು ಐವತ್ತು ಕೋಟಿ ಕೊಡಲಿ ನೂರು ಕೋಟಿ ಕೊಡಲಿ ಮಾರಾಟಕ್ಕೆ ಯಾರೂ ಇಲ್ಲ ಇಲ್ಲಿ ಮಾರಾಟ ಆಗೋರು ಎಮ್ ಎಲ್ ಎಮ್ ಎಲ್ಗಳಿಲ್ಲ ಅವ್ರು ಎಷ್ಟೇ ಡಿಮಾಂಡ್ ಮಾಡಲಿ ನಮ್ಮ ಶಾಸಕರು ಯಾರು ಕೂಡ ಮಾರಾಟಕ್ಕೆ ಇಲ್ಲ ಸ್ವಾಭಿಮಾನದ ಇದ್ದಾರೆ ಎಲ್ಲರೂ ಸ್ವಾಭಿಮಾನ ಅವ್ರಿಗೆ ಏನಾದ್ರು ಮಾಹಿತಿ ಸಿಕ್ಕಿರ್ಬೇಕಲ್ಲ ಒಬ್ಬರು ಮುಖ್ಯ ವ್ಯಕ್ತಿಗಳಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳಿರ್ತಾರೆ ಅಂದ್ರೆ ಅವ್ರಿಗೇನಾದ್ರೂ ಆಧಾರ್ ಇರ್ಬೇಕಲ್ಲ ಆಧಾರ್ ಇದ್ದಾಗ ಹೇಳಿರ್ತಾರೆ ಐವತ್ತು ಶಾಸಕರಿಗೆ ಐವತ್ತೈವ ಕೋಟಿ ಅವರು ಐವತ್ತು ಐವತ್ತು ಕೋಟಿ ಕೊಡಲಿ ನೂರು ಕೋಟಿ ಕೊಡಲಿ ಮಾರಾಟಕ್ಕೆ ಯಾರು ಇಲ್ಲ ಇಲ್ಲಿ ಮಾರಾಟ ಆಗೋರು ಎಮ್ ಎಲ್ ಎಮ್ ಅವ್ರು ಎಷ್ಟೇ ಡಿಮಾಂಡ್ ಮಾಡಲಿ ನಮ್ಮ ಶಾಸಕರು ಯಾರು ಕೂಡ ಮಾರಾಟಕ್ಕೆ ಇಲ್ಲ ಸ್ವಾಭಿಮಾನದಿಂದ ಎಲ್ಲರೂ ಸ್ವಾಭಿಮಾನದ ಸಿಎಂ ಏನಾದರೂ ಮಾಹಿತಿ ಸಿಕ್ಕಿರ್ಬೇಕಲ್ಲ ಒಂದು ಮುಖ್ಯ ಮುಖ್ಯಮಂತ್ರಿಯಾಗಿ ಹೇಳಿರ್ತಾರೆ ಅಂದರೆ ಅವ್ರಿಗೇನಾದ್ರು ಆಧಾರ್ ಇರಬೇಕಲ್ಲ ಆಧಾರ ಇದ್ದಾಗ ಹೇಳಿರ್ತಾರೆ ಐವತ್ತು ಶಾಸಕರಿಗೆ ಐವತ್ತೈವತ್ತು ಕೋಟಿ ಹೇಳಿದ್ದಾರೆ ಅವರು ಐವತ್ತು ಕೋಟಿ ಐವತ್ತು ಕೋಟಿ ಕೊಡಲಿ ನೂರು ಕೋಟಿ ಕೊಡಲಿ ಮಾರಾಟಕ್ಕೆ ಯಾರೂ ಇಲ್ಲ ಇಲ್ಲಿ ಮಾರಾಟ ಆಗೋರು ಎಮಾರು ಎಮ್ ಎಲ್ ಎಗಳಿಲ್ಲ ಅವ್ರು ಎಷ್ಟೇ ಡಿಮಾಂಡ್ ಮಾಡಲಿ ನಮ್ಮ ಶಾಸಕರು ಯಾರು ಕೂಡ ಮಾರಾಟಕ್ಕೆ ಇಲ್ಲ ಸ್ವಾಭಿಮಾನದಿಂದರ್ತಾರೆ ಎಲ್ಲರೂ ಸ್ವಾಭಿಮಾನಿಸಿದ್ದೇವೆ